Hello friends, welcome back to my channel SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಕಮ್ಯುನಿಕೇಷನ್ ಪೇಪರ್ನ ಹೇಗೆ ಓದಬೇಕು ಮತ್ತು ಶಾರ್ಟ್ ನೋಟ್ಸ್ ಹೇಗೆ ಮಾಡಬೇಕು ಅಂತ.
ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್, ಇವಾಗ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಕಮ್ಯುನಿಕೇಷನ್ ಪೇಪರ್ನ ಜಾಸ್ತಿ ಕೇಳ್ತಿದ್ರು, ಗ್ರೂಪ್ ಸಿಗೆ ಜಾಸ್ತಿ ಕಮ್ಯುನಿಕೇಷನ್ ಪೇಪರ್ನ ಸ್ಕೋರ್ ಮಾಡ್ಬೋದು ಅಂತೇಳಿ ನಾನು ಹೇಳಿದ್ದೆ. ಅದ್ರ ಸಲುವಾಗಿ ಎಲ್ಲರೂ ಕಮ್ಯುನಿಕೇಷನ್ ಪೇಪರ್ನ ಕೇಳ್ತಿದ್ರು. ಸೊ ನಾನು ಯಾವ ಥರ ಪ್ರಿಪೇರ್ ಮಾಡಿದ್ದೆ ಅಂದರೆ, ಕಮ್ಯುನಿಕೇಷನ್ ಪೇಪರಲ್ಲಿ ಇವಾಗ ಕನ್ನಡದಲ್ಲಿ ಕನ್ನಡ ಫಸ್ಟ್ ತೊಗೊಂಡ್ರೆ 35 ಮಾರ್ಕ್ಸ್ ಇದೆ. 35ಅಲ್ಲಿ ಗ್ರಾಮರು, ಇವಾಗ ಗ್ರಾಮರಲ್ಲಿ ಕಡಿಮೆ ಕ್ವಶನ್ಸ್ ಬರ್ತಿದ್ದಾವೆ. ಗ್ರಾಮರ್ ಯಾಕಂದರೆ ಎಲ್ಲರೂ ಈಸಿಯಾಗಿ ಮಾಡ್ತಾರಂತೆ. ಗ್ರಾಮರ್ 10 to 15 question, ಇನ್ನು 20 ಕ್ವಶನು ವೊಕ್ಯಾಬ್ಯುಲರಿ ಜಾಸ್ತಿ ಎಲ್ಲಿ ಅಂದರೆ ಸಮಾನಾರ್ಥಕಗಳು, ಈ ಥರ ವರ್ಡ್ಗಳು, ಗಾದೆಗಳು ಈ ಥರ ಕೇಳ್ತಿದ್ದಾನೆ. ತತ್ಸಮ ತದ್ಭವ ಈ ಥರ ಕೇಳ್ತಿದ್ದಾನೆ ಅಲ್ವಾ. ನೀವು ಫಸ್ಟಿಗೆ ನಿಮಗೆ ಏನೂ ಗೊತ್ತಿಲ್ಲ, ಬೇಸಿಕ್ ಏನೂ ನಾಲೆಜ್ ಇಲ್ಲ ಅಂದರೆ ಸೊ ನೀವೇನು ಮಾಡ್ಬೋದು, ವಿಡಿಯೋಸ್ ಸಿಗ್ತವೆ ಕನ್ನಡ ಗ್ರಾಮರ್ ಮಾಡಿರೋದನ್ನು ವಿಡಿಯೋಸ್ನ ತಗೊಂಡು ನೀವು ಫಸ್ಟಿಗೆ ನಿಮ್ಮದೇ ಆದ ಇದು ಮಾಡ್ಕೊಳ್ಳಿ, ಗ್ರಾಮರ್ಗೆ ನೋಟ್ಸ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನಿಮ್ಗೆ ಓದೋಕ್ಕೆ. ಬುಕ್ಸ್ ಎಲ್ಲ ಓದ್ಕೊಂಡ್ರೆ ಲೆಂದಿ ಆಗಿಬಿಡುತ್ತೆ. ನಾನು ಇದೇ ಥರ ಮಾಡಿದ್ದು ನೋಡ್ಬೋದು ನೀವು. ಫಸ್ಟ್ ಕನ್ನಡ ವ್ಯಾಕರಣದಿಂದ ಸ್ಟಾರ್ಟ್ ಮಾಡೀನಿ. ಫಸ್ಟು ನೀವು ಟಾಪಿಕ್ ಯಾವ್ದು ಅಂತ ನೋಡ್ಕೋಬೇಕು. ನಾನು ಟಾಪಿಕ್ ನೋಡೋದಾದರೆ ಇಲ್ಲಿ ಬುಕ್ಸಲ್ಲಿ ನೋಡ್ತೀನಿ ನೋಡಿ. ವ್ಯಾಕರಣ ಇದೆ, ಕನ್ನಡ ವರ್ಣಮಾಲೆ, ನಾಮಪದ, ಸರ್ವನಾಮ, ಲಿಂಗ, ವಚನ, ಈ ಥರ ಇದು ಫಸ್ಟ್ ಇದೊಂದು ಕಡೆ ನೀವು ಲಿಸ್ಟ್ ಮಾಡ್ಕೋ, ಅಂದರೆ ಇದನ್ನಾದರೂ ನೀವು ನೋಡ್ಕೋಬೇಕು. ಫಸ್ಟ್ ಟಾಪಿಕ್ಕಿಗೆ ಗೊತ್ತಿರಲ್ಲ ಯಾವುದ್ರ ಮೇಲೆ ಕ್ವಶನ್ ಬರ್ತಾ ಅಂತ ಓದ್ಕೊಂಡು ಕೊಡಬಾರ್ದು. ಈಗ ಛಂದಸ್ಸು ಮೇಲೂ ಕ್ವಶನ್ ಜಾಸ್ತಿ ಕೇಳ್ತಿದ್ದಾನೆ, ಅದ್ರ ಮೇಲೆ ಫೋಕಸ್ ಮಾಡಬೇಕು. ಈ ಥರ ನೀವು ಓನಾಗೆ ನಿಮ್ಮದೇ ಆದ ನೋಟ್ಸ್ ಇರಬೇಕು. ಬೇರೆದವ್ರ ನೋಟ್ಸ್ ಓದೋಕ್ಕಿಂತ ನೀವೇ ನೋಡಿ. KAV ಅದಾಗೆ ಬಂದಿತ್ತು, KC ರಾಜ ಎಷ್ಟು ಹೇಳಿದಾನೆ ಅಂತೇಳಿ 47 ಇತ್ತು. ಬಟ್ ವರ್ಣಮಾಲೆಯಲ್ಲಿ 49 ಇರೋದು, ಬಟ್ KC ರಾಜ ಹೇಳಿ 47. ಈ ಕ್ವಶನ್ಸ್ ಎಲ್ಲಿ ಬರ್ತಾವಲ್ಲ ನೀವು ಅದನ್ನು ಇಯರ್ ಮೆನ್ಷನ್ ಮಾಡಿ ಯಾವ ಬೋರ್ಡ್ದವರು ಇದಂತ ಆ ಥರ ಮಾಡಿದ್ರೆ, ಓ ಇದು ನಾನು ಬರೆದಿದ್ರಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ಈ ಕ್ವಶನ್ ಬರ್ತೀವಿ ಅಂತ ಹೇಳಿದ್ರೆ ನಿಮಗೆ ಈಸಿ, ಮತ್ತೆ ಓದೋಕ್ಕೆ ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ. ಸೊ ಈ ಥರ ನೋಡಿ, ವಿಭಕ್ತಿ ಪ್ರತ್ಯಯಗಳದ್ದು ಒಂದು ಲಿಸ್ಟ್ ಮಾಡಿದ್ದೀನಿ. ಬುಕ್ಸಲ್ಲಿ ಇರ್ತವೆ, ಬಟ್ ನೀವು ಮಾಡೋದು ಡಿಫ್ರೆಂಟ್ ಆಗುತ್ತೆ. ಒಂದು 4 ಸಲ ಓದೋದು ಈಕ್ವಲ್ ಟು ಒಂದು ಸಲ ರೈಟಿಂಗ್ ಬರೆಯೋದನ್ನು ಈಕ್ವಲ್ ಆಗುತ್ತೆ. ನೋಡಿ, ಸಂಧಿಗಳದ್ದು ಒಂದು ಸಲ, ಇಲ್ಲಿ ಸಂಧಿಗಳದ್ದು ಹೊಸ ಹೊಸ ವರ್ಡ್ಗಳು ಹಾಕ್ತಿರ್ತಾನೆ, ಶಬ್ದಗಳನ್ನು ಹಾಕ್ತಾನೆ. ಸೊ ಅದನ್ನೆಲ್ಲ ನೀವೇನು ಮಾಡಬೇಕು, ಇಲ್ಲಿ ಬರ್ಕೋಬೇಕು ಸೈಡಲ್ಲಿ. ಯಾರು KPSC KEAದವ್ರು ಕಂಡಕ್ಟ್ ಮಾಡಿದ್ದು. ಕ್ರಿಯಾಪದಗಳು ಬರೆದಿದ್ದೀನಿ, ಸಂಧಿಗಳು, ಸಮಾಸಗಳು, ಅವ್ಯಯಗಳು. ಅವ್ಯಯಗಳ ಮೇಲೆ ಒಂದು ಕ್ವಶನ್ ಫಿಕ್ಸ್ ಇದ್ದೇ ಇರುತ್ತೆ, ಕೃದಂತ ತದ್ದಿತ ಅಂತ ಅಂತೇಳಿ. ಅದ್ರ ಮೇಲೆ ಯಾವುದ್ರ ಮೇಲೆ ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ ನೋಡಿದಾಗ ಗೊತ್ತಾಗುತ್ತಲ್ಲ. ಈ ಕರ್ತರಿ ಕರ್ಮಣಿ ಮೇಲೆ ಒಂದು ಕ್ವಶನ್ ಕೇಳ್ತಾನೆ, ಅದ್ರ ಮೇಲೆ ಒಂದೊಂದು ನೋಡಿ. ಈಗ ಸಮಾಸಗಳ ಮೇಲೆ 2 ಕ್ವಶನ್ ಆದರೂ ಇದ್ದೇ ಇರ್ತವೆ, ಅದನ್ನಾದರೂ ನೋಡ್ಕೊಳ್ಳೋದು.
ಲಿಟ್ರೇಚರ್ ಜಾಸ್ತಿ ಹೋದರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ಕವಿಗಳು ಎಷ್ಟು ಜನ ಇದ್ದಾರೆ, ಸಾವಿರಾರು ಕವಿಗಳಿದ್ದಾರೆ. ಈಗ ನಾರ್ಮಲ್ ಆಯ್ತು ಅಂದ್ರೆ ಒಂದು 100 ಜನ ಇದ್ದಾರೆ. ಇಂಪಾರ್ಟೆಂಟ್ ಅಂದರೆ ಅವ್ರದ್ದು ಕೃತಿಗಳು, ಕಾವ್ಯಗಳು, ನಾಟಕಗಳು ಅವೆಲ್ಲ ಎಲ್ಲ ನೋಡೋಕ್ಕಾಗಲ್ಲ, ಕಾದಂಬರಿಗಳು. ಸೊ ಅದಕ್ಕಿಂತ ಫೋಕಸ್ ಮಾಡೋದು ಗ್ರಾಮರಲ್ಲಿ. ಮತ್ತು ಇವಾಗ ನೋಡಿ ಅಂಕಿತ ನಾಮ ಈ ಥರ ಲಿಸ್ಟ್ ಮಾಡ್ಕೊಂಬಿಡಿ. ಅಂಕಿತ ನಾಮಗಳು ನೋಡಿ, ನಾನು ಯಾವ ಥರ ಅಂಕಿತ ನಾಮ ಎಲ್ಲ ಲಿಸ್ಟ್ ಮಾಡಿದ್ದೀನಿ. ಅಂಕಿತ ನಾಮಗಳನ್ನು ಲಿಸ್ಟ್ ಮಾಡಿ, ಕಾವ್ಯನಾಮಗಳು ಲಿಸ್ಟ್ ಮಾಡಿ, ಸಮಾನಾರ್ಥಕಗಳು ಎಲ್ಲಿದ್ದು ಓದ್ಬೇಕಂತ ಹೇಳ್ತೀನಿ, ಜಾಸ್ತಿ ಕ್ವಶನ್ ಬರ್ತಿರೋದು. ಸೊ ಅದರಿಂದ ಅದು ಅಷ್ಟು ಫಾಲೋ ಮಾಡಿದ್ರೆ ನಿಮ್ಗೆ 100% ಯೂಸ್ ಆಗೇ ಆಗುತ್ತೆ, ಓಕೆನಾ? ಸಮಾನಾರ್ಥಕಗಳು ಮತ್ತು ತತ್ಸಮ ತದ್ಭವನೂ ಹೇಳ್ತೀನಿ, ಅದನ್ನು ನೋಡ್ಕೊಳತ್ರಿ. ಅದ್ರ PDF ಎರಡದ್ರ PDF ಹಾಕ್ತೀನಿ ನಾನು, ಸಮಾನಾರ್ಥಕಗಳು ಅದರದ್ದು. ನೋಡಿ ಇಲ್ಲಿ ಮತ್ತೆ ಯಾವುದಪ್ಪ ಪ್ರಶಸ್ತಿಗಳು, ಕಾವ್ಯನಾಮ ಎಷ್ಟು ಸಿಗ್ತಾವಲ್ಲ ಹೊಸ ಕ್ವಶನ್ ಪೇಪರಲ್ಲಿ ಹೊಸದು ಬಂದರೆ ಇಲ್ಲಿ ಅಪ್ಡೇಟ್ ಮಾಡಿ, ನೆಕ್ಸ್ಟ್ ಪ್ರೀವಿಯಸ್ ಬಂದರೂ ಬರ್ಬೋದು ಅದೇ ಕ್ವಶನ್. ಒಂದು 100 ಜನದು ಬರ್ಕೊಂಬಿಡಿ, ಇಂಪಾರ್ಟೆಂಟು. ಮತ್ತು ಭಾಷೆಗಳು ಎಷ್ಟಿದಾವೆ ಅದು, ಕಾಲಘಟ್ಟಗಳು. ಇಲ್ಲಿ ನೋಡಿ ಅಂಕಿತನಾಮನೂ ಒಂದು ಕಡೆ ಲಿಸ್ಟ್ ಮಾಡೀನಿ, ಒಂದು 89 ಅಂಕಿತನಾಮ ಬರ್ಕೊಂಡಿದ್ದೀನಿ. ಅಲಂಕಾರಗಳು, ಅಲಂಕಾರ ಒನ್ ವರ್ಡಾಗಿ ಬರ್ಕೊಂಡಿದ್ದೀನಿ ನೋಡಿ. ಜಸ್ಟ್ ಇಷ್ಟು ಒನ್ ವರ್ಡು ಒಂದು ಎಕ್ಸಾಂಪಲ್ ಅರ್ಥ ಆದರೆ ಸಾಕಲ್ಲ ನಿಮಗೇನು, ಅಲ್ಲೇನು ಥಿಯರಿ ಬರೆಯೋದಿರಲ್ಲ. ತತ್ಸಮ ತದ್ಭವ ಹೆಂಗೆ ಕಂಡುಹಿಡಿಯೋದು, ಈ ಥರ ಇಯ ಬಂದರೆ ಜ ಇರುತ್ತೆ, ಈ ಥರ ಇದನ್ನು ಯೂಟ್ಯೂಬಲ್ಲಿ ಸಿಗ್ತವೆ ಎಲ್ಲ ವೀಡಿಯೋಸ್ನು ನೀವು. ಈ ಕವಿ ಕೃತಿಗಳು ಇಂಪಾರ್ಟೆಂಟ್ ಕವಿ ಮತ್ತು ಅವ್ರದ್ದೊಂದು ಒಂದೊಂದು ಕೃತಿಗಳು ಬರ್ಕೊಂಡಿದ್ದೀನಿ. ಪದ್ಮಭೂಷಣ ಅವಾರ್ಡ್ಗಳು ಕೊಡ್ತಾರಲ್ಲ, ಅದು ಕನ್ನಡಕ್ಕೆ ರಿಲೇಟೆಡ್ ಆಗಿರೋದ್ರಿಂದ ಈ ಕಡೆ ಅದ್ರ ಕ್ವಶನ್ಸು ಬರ್ತವೆ. ಮತ್ತು ಇವು ಇದ್ರ ಮೇಲಂತೂ ಎರಡರೇ ಮೂರು ಕ್ವಶನ್ ಇದ್ದೇ ಇರ್ತವೆ. ಇವು ಇನ್ನೂ ಇದ್ದಾವೆ, ನಾ ಬೇರೆ ಬುಕ್ಸಲ್ಲಿ ಬರೆದಿದ್ದೀನಿ ನೋಡಿ. ಭಾಷೆಗಳು ಪರ್ಷಿಯನ್, ಪೋರ್ಚುಗೀಸ್, ಉರ್ದು, ಹಿಂದೂಸ್ತಾನಿ ಯಾವುದಂತೇಳಿ. ಮತ್ತು ಇವು ಸ್ಟೇಟ್ಮೆಂಟ್ ಇದ್ರ ಮೇಲೂ ಒಂದರೆ ಎರಡು ಕ್ವಶನ್ ಫಿಕ್ಸ್. ಈ ಪ್ರೀವಿಯಸ್ ಇಯರ್ದು ಇರ್ತಾವಲ್ಲ ಅದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ, ವಾಪಸ್ ಆಗ್ಬೋದ್ರೆ ಆಗ್ಬೋದು. ಮತ್ತು ಹೊಸ ಕ್ರಿಯೇಟಿವ್ ಐಎಸಲ್ಲಿ ಎಷ್ಟು ಭಾಳ ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಳ್ಳಿ. ಇಲ್ಲಿ ನೋಡಿ VA ಕನಕದಾಸರದ್ದು ಐತೆ ನೋಡಿ, ಇದೇ ಸ್ಟೇಟ್ಮೆಂಟ್ ಇದೇ ಬಂದಿತ್ತು, ನೀನು ಮಾಯೆಯೊಳಗೋ ನಿನ್ನೋಳು ಮಾಯೋ ಅಂತೇಳಿ ಇದೇ ಕ್ವಶನ್ VAದಾಗ ಬಂದಿತ್ತು. ಸೊ ನೋಡಿ ಮತ್ತು ಕೃತಿಗಳು ಅವು ಯಾವ ಷಟ್ಪದಿಯಲ್ಲಿ ಇದು ಬರುತ್ತೆ, ಇದು ಉದ್ದಂಡದೊಂದು ಬಂದಿತ್ತು ಮನೆ ಕ್ವಶನು, ಅದನ್ನು ಯಾರು ಬರೆದಿದ್ದಾರೆ. ಮತ್ತು ಇವ್ರದ್ದು ಈ ಫುಲ್ ಫಾರ್ಮ್ ಬರೀ ನಾವು ಅನಕೃ ಅಂತ ಇಷ್ಟೇ ಓದಿರ್ತೀವಿ, ತೀನಂ ಶ್ರೀ ಅಂತ ಓದಿರ್ತೀವಿ, ಅವ್ರದ್ದು ಫುಲ್ ಫಾರ್ಮೇ ಗೊತ್ತಿರಲ್ಲ, ಅದನ್ನ ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ಹಂಗೆ ಮಾಡ್ಕೊತ ಹೋದ್ರೆ ಇನ್ನೂ ಜಾಸ್ತಿ ಇದಾವೆ, ನಿಮ್ಮದೇ ಅದು ಓನಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ತತ್ಸಮ ತದ್ಭವಗಳು. ಈಗ ಸಮಾನಾರ್ಥಕಗಳಿಗೆ ಒಂದು ಹೇಳ್ಬೇಕು ನಿಮಗೆ ಸೊಲ್ಯೂಷನು. ಇಲ್ಲಿ ಸಮಾನಾರ್ಥಕಗಳು ಬರ್ದಿದ್ದೀನಿ ನೋಡ್ಬೋದು, ನಾನು ಇನ್ನೂ ಸಿಕ್ಕಾಪಟ್ಟೆ ಬರೆದಿದ್ದೀನಿ, ಈ ಕಡೆ ಬರೆದಿದ್ದೀನಿ, ಆಗಲೇ ನೋಡಿರ್ಬೋದು ನೀವು ಸ್ಟಾರ್ಟಿಂಗಲ್ಲಿ. ಇಲ್ಲಿ ಬರೆದಿದ್ದೀನಿ ನೋಡಿ ಸಮಾನಾರ್ಥಕಗಳು.
ಇವು ಎಲ್ಲಿವಪ್ಪ ಅಂದರೆ ನಾವು ಬರೆದಿರೋದು ಇಲ್ಲಿ ಬರ್ದಿದ್ದೀನಿ ನೋಡಿ ಸಮಾನಾರ್ಥ. ಇವು ಎಲ್ಲಿವೆ ಅಂದರೆ ಇಲ್ಲಿದೆ ನೋಡಿ, ಸಿರಿಗನ್ನಡ ಇದು 10th ಒಂದಿರೋದು, 9th 8th 6th 7th, 6th 7th ಇಲ್ಲಾಂದರೆ 8th 9th 10th ಇವು ಮೂರು ಬುಕ್ಸ್ನ ಮೂರನ್ನ ಅದ್ರ ಹಿಂದ್ಗಡೆ ಕ್ವಶನ್ ಪೇಪರ್ ಇದು ಯಾವುದಪ್ಪ, ಒಂದು ಪದ್ಯ ಇರುತ್ತೆ ತಿಕ್ಕೋ ಅಥವಾ ಒಂದು ಗದ್ಯ ಇದ್ದರೆ ಅದ್ರ ಹಿಂದ್ಗಡೆ ಕೊಟ್ಟಿರ್ತಾನೆ. ಇಲ್ಲಿದೆ ನೋಡಿ ಎಕ್ಸಾಮ್ ನೋಡಿ, ಅನ್ನು ಅಂದರೆ ಆಳು, ಆದರ ಅಂದರೆ ಪ್ರೀತಿ, ಇದೇ ಕ್ವಶನ್ಸೇ ಬಂದಿರೋದು. ಓಕೆನಾ, ಸರಿನಾ ಫ್ರೆಂಡ್ಸ್? ಹಿಂಗೆ ಎಷ್ಟಿದಾವಲ್ಲ ಅದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಂಬಿಡೋದು, ಮುಗೀತಿ. ಈ ಬುಕ್ಸ್ ನೆಸೆಸಿಟಿ ಇಲ್ಲ ಅದು ಓದೋದು, ಅದನ್ನ ಕಡೆ ಅದರಲ್ಲಿ ಏನೇನು ಯೂಸ್ ಇದಾವಲ್ಲ ಅದನ್ನು ತೊಗೊಂಬಿಡೋದು. ಇವಾಗ ಯಾವುದೋ ಒಂದು ಬುಕ್ಸು ಹೊಸದು ಲಾಂಚ್ ಆಗಿತ್ತು, ಎಲ್ಲನೂ ಅದೇ ಇರುತ್ತೆ, ಗ್ರಾಮರು ಲಿಟ್ರೇಚರ್, ಅದರಲ್ಲಿ ಏನಾದರೂ ಒಂದು ಹೊಸದು ಆ್ಯಡ್ ಮಾಡಿದರೆ ಅದನ್ನು ಒಂದು ಕಡೆ ಅದನ್ನೊಂದು ಜೆರಾಕ್ಸ್ ತೊಗೊಂಬಿಡಿ. ಮತ್ತು ಇನ್ನೊಂದು ಸಮಾನಾರ್ಥಕಿಗೆ ಒಂದು ಹೇಳಿದೆ, ಯಾವುದಪ್ಪ ಇದರಲ್ಲಿ ಬರ್ಕೊಳ್ಳೋದು, ಕನ್ನಡ 8th 9th 10th Kannada ಹಿಂದ್ಗಡೆ ಇರೋದನ್ನು. ಸೆಕೆಂಡ್ ಯಾವುದರಲ್ಲಿ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್, ಕಸಾಪದವ್ರದ್ದು ಕನ್ನಡ ಸಾಹಿತ್ಯ ಪರಿಷತ್ದವ್ರದ್ದು ಐತಲ್ಲ, ಅವ್ರದ್ದೊಂದು ಚಿಕ್ಕ ಬುಕ್ ಇದೆ, ಶಬ್ದಕೋಶ ಅಂತೇನೋ ಇದೆ, ಅದರಿಂದನೂ ಅದರಿಂದನೇ ಬರ್ತವೆ, ಅದರಿಂದ ಅಂತಲ್ಲ ಅದರಿಂದನೇ. ಬಟ್ ಅದು ಸ್ವಲ್ಪ ಜಾಸ್ತಿ ಇರೋದು, ಓದೋಕ್ಕಾಗಲ್ಲ. ಬಟ್ ನೀವು ಓದ್ತೀನಂದರೆ ನಾನು ಓದ್ಕೊಂಡಿದ್ದೆ ಒಂದು ಸಲ ಒಂದು ಎರಡು ಸಲ ಜಸ್ಟ್. ಮತ್ತು ಅದರಿಂದ ನಿಮಗೆ ಆಗಲಿಲ್ಲ ಅಂದರೆ ಈ ಥರ ಒಂದೊಂದು ಬರ್ಕೋಬೇಕು ನೋಡಿ. ಇಲ್ಲಿ ನಾನು ಎಷ್ಟು ಬರ್ದೆ ನೀವು ಶಾಕ್ ಆಗಬೇಕು ನೋಡಿ. ಇಲ್ಲೇನು ಬಾಯಟ್ ಹೊಡೆಯೋದೇನಿಲ್ಲ ಫ್ರೆಂಡ್ಸ್, ಡೈಲಿ ಒಂದು ಸಲ ಸುಮ್ಮನೆ ಈ ಥರ ಕುಂತಿರ್ತೀರಲ್ಲ, ಈ ಥರ ನೋಡ್ಕೊಂತ ಹಿಂಗೆ ಮಾರ್ಕ್ ಮಾಡ್ಕೊಂತ ಹೋಗೋದು. ಅಲ್ಲಿ ಜಸ್ಟ್ ನಿಮ್ಗೆ ನೆನಪಂದರೆ ಸಾಕು, 4 ಆಪ್ಷನ್ ಇರ್ತವೆ, 1 2 3 4. ಸೊ ಇದು ಏನೂ ಗೊತ್ತಿಲ್ಲ, ನೀವು ಏನು ನೋಡಿರಲಿಲ್ಲ ಅಂದರೆ ಯಾವುದೂ ಗೊತ್ತಾಗಲ್ಲ, ನೀವು ನೋಡಿರಲಿಲ್ಲ ಅಂದರೆ ಯಾವುದೂ ಗೊತ್ತಾಗಲ್ಲ. ಸೊ ಅದೇ ನೀವು ಇಲ್ಲಿ ಏನಾದರೂ ನೋಡ್ಕೊ, ಓ ಇದು ನಾ ಯಾವುದೋ ಒಂದು ಆಪ್ಷನ್, ಇದು 50-50 ಮಾಡ್ಬೋದು, ಎರಡು ಎಲಿಮಿನೇಟ್ ಮಾಡಿ, ಓ ಇದರಲ್ಲಿ ಇದರಲ್ಲಿ ಅಂತ ಈ ಥರ ಆದರೂ ಯೂಸ್ ಆಗುತ್ತೆ. ಸೊ ಇದನ್ನು ನೀವು ಮಾಡಬೇಕು, ಸರಿನಾ? ನೋಡಿ ನಾ ಎಷ್ಟು ಬರೆದಿದ್ದೀನಿ, ತುಂಬ ಬರ್ಕೊಂಡಿದ್ದೀನಿ. ಯಾವುದರಲ್ಲಿ ಅಂದರೆ ಇದು ಕನ್ನಡ ಸಾಹಿತ್ಯ ಪರಿಷತ್ದವ್ರದ್ದು ಐತಲ್ಲ ಅದರಿಂದ ಬುಕ್ಸಿಂದ. ಬಟ್ ಅದು ಆಗಲಿಲ್ಲ ಅಂದರೆ ನೀವು ಕನ್ನಡ ಬುಕ್ಸ್ ಇದೆಲ್ಲ 8th 9th 10th fix ಅಲ್ಲಿ ಬಂದೇ ಬರ್ತವೆ, ಅದನ್ನು ನೋಡ್ಕೊಳ್ಳಿ. ಎರಡಾಯಿತು. ಮೂರನೇದು ಯಾವುದಪ್ಪ ಅಂದರೆ ಕ್ರಿಯೇಟಿವ್ IS ಅಲ್ಲಿ ಕೊಟ್ಟಿದ್ದಾರೆ. ಕ್ರಿಯೇಟಿವ್ IS ಅಲ್ಲಿ ಶಬ್ದಗಳು ಕೊಟ್ಟಿದ್ದಾರೆ, ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡಿ, ತುಂಬ ವರ್ಡ್ಸ್ ಕೊಟ್ಟಿದ್ದಾರೆ. ನಾನು ನೋಡಿ ಎಷ್ಟು ಓದಿದ್ದೀನಿ, ಸಿಕ್ಕಾಪಟ್ಟೆ ಓದಿದ್ದೀನಿ. ಮತ್ತು ಅಲ್ಲಿ ನೀವು ಮೇಲೆ ನೋಡ್ಬೋದು, ತೋರ ಅಂದರೆ ದಪ್ಪ, ಇವೆಲ್ಲ ಪ್ರೀವಿಯಸ್ಸಲ್ಲಿ ಬಂದಿರ್ತವೆ, ಇದರಲ್ಲಿ ಇರಲಿಲ್ಲ ಅವು. ಡುಂಡುಚಿ ಅಂದರೆ ಇದು ಎಲ್ಲ PDOದ ಬಂದಿತ್ತು. ಚದ್ಮ ಅಂತ ವೇಷಾಂತರ. ಈ ಥರ ಬರಲಿಲ್ಲ ಅಂದರೆ ಇದನ್ನು ಹಾಕೋಬೇಕು. ಇಲ್ಲೆಲ್ಲ ಬರೆದಿದ್ದೀನಿ ನೋಡಿ ನಾನು, ಗೊತ್ತಿರಲಾರ್ದು ಹೊಸದು ಯಾವುದಾದ್ರು ವರ್ಡ್. ಮತ್ತು ಇವನು ಇರ್ತವೆ, ಇದನ್ನು ಓದಬೇಕು. 3 ಆಪ್ಷನ್ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್ ನಿಮಗೆ. ಮತ್ತು ಇನ್ನೂ ಒಂದು ನಾಲ್ಕನೇದು ನೋಟ್ಸ್ ಇದೆ, ಇದನ್ನು PDF ಬೇಕಿದ್ರೆ ಹಾಕ್ತೀನಿ. ಇಲ್ಲಿದೆ ನೋಡಿ, PDF ಬೇಕಿದ್ರೆ ಹಾಕ್ತೀನಿ. ಇದನ್ನು ಜೆರಾಕ್ಸ್ ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ಈ ಥರ ಬಂದಿದೆ, ಬಟ್ ಇದು ಇದೆ ನನ್ನ ಕಡೆ PDF ಇದೆ. ಇದು ಸಿಕ್ಕಾಪಟ್ಟೆ ವರ್ಡ್ಸ್ ಇದೆ. ಇದನ್ನು ಸಮಾನಾರ್ಥಕಕ್ಕೆ 4-5 ಕ್ವಶನ್ ಬಂದೇ ಬರ್ತದೆ. ಸಮಾನಾರ್ಥಕಕ್ಕೆ 4 ಆಪ್ಷನ್ ಕೊಟ್ಟಿದ್ದೀನಿ ನಿಮಗೆ, ಯಾವುದ್ಯಾವ್ದಂತ ಗೊತ್ತಾಯ್ತಲ್ಲ. 4 ಆಪ್ಷನಲ್ಲಿ ನೀವು ಯಾವುದಾದ್ರೂ ಟ್ರೈ ಮಾಡ್ಬೋದು. ಇಲ್ಲ 4 ಓದ್ತೀನಿ ಅಂದರೆ ಅದನ್ನಾದರೂ ಓದ್ಬೋದು. ಮತ್ತು ತತ್ಸಮ ತದ್ಭವಕ್ಕೆ PDF ಹಾಕ್ತೀನಿ. ಇದೊಂದು ಎಲ್ಲ PDF, ಎಲ್ಲ ವರ್ಡ್ಸ್ ಸಪ್ರೇಟ್ ಸಪ್ರೇಟ್ ಇದೆ, ದಗೆ ಮಗೆ ರಗೆ ಅಂತೇಳಿ. ಇದನ್ನು ಓದ್ಕೋಬೇಕು ನೀವು. ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ರೆ ಮುಗೀತು. ಫಸ್ಟ್ ಕ್ಲಾಸಸ್ ಕೇಳಿ ಯಾವುದಾದ್ರೂ ನೋಟ್ಸ್ ಮಾಡಿಕೊಂಡು ನಿಮ್ಮದೇ ಅದು ಈ ಥರ ನೋಟ್ಸ್ ಮಾಡ್ಕೊಳ್ಳಿ. ನಾವು ಮಾಡಿದ್ದೀವಿ ನೋಡಿ, ಓಕೆನಾ? ನೋಡಿ ಇಲ್ಲೆಲ್ಲ ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದಕ್ಕೆ ಮಾಡಿದ್ದೆ ನೋಡಿ, ಛಂದಸ್ಸು ಮಾಡಿದ್ದೀನಿ, ಚಿಹ್ನೆಗಳು, ಛಂದಸ್ಸುಗಳು. ಇಲ್ಲಿ KAVAದಕ್ಕೆ ಬಂದಿತ್ತಿದು ಮೌನ ಈ ಕ್ವಶನ್. ನೋಟ್ಸ್ important ಫ್ರೆಂಡ್ಸ್, ಬರೀ ಬುಕ್ಸ್ ತೊಗೊಂಬಂದು ಓದಿದ್ರೆ ಆಗಲ್ಲ. ಇವು ಬರ್ತವೆ ಯಾವುದು ಕಾಲಘಟ್ಟದಲ್ಲಿ ನಾವು ನವೋದಯ, ಇದು ಅವ್ರದ್ದು ಏನೇನು ಒಂದೊಂದು ಇದು ಬರ್ತವಲ್ಲ, ಲಕ್ಷಣಗಳು ಬರ್ತವೆ, ಅದರಲ್ಲಿ ಯಾರ್ಯಾರು ಕವಿಗಳು ಬರ್ತಾರೆ ಅದನ್ನು ಕೇಳ್ತಾವನೆ. ಇವಾಗ ನೋಡ್ಬೇಕು ನೀವು ಯಾವುದ್ರ ಮೇಲೆ ಜಾಸ್ತಿ ಬರ್ತವೆ, ಕಾದಂಬರಿಗಳು ಯಾವುದು. ಇವಾಗ ಹೆಂಗೆ ಕ್ವಶನ್ ಬರ್ತೀವಿ ಅಂದರೆ, ಇದು ಒಬ್ರದ್ದು ಅದೊಂದು ಪುಸ್ತಕ ಇತ್ತಂದ್ರೆ, ಬುಕ್ಸ್ ಇತ್ತಂದರೆ ಅದೇನು ಕೃತಿ, ಏನು ಕೃತಿ ಅಂತ ಕೃತಿ ಇರುತ್ತೋ, ಕಾವ್ಯ ಇದೆಯೋ, ಕಾದಂಬರಿ ಇದೆಯೋ, ನಿಘಂಟು ಇದೆ, ನಾಟಕ ಇದೆ, ಇದರಲ್ಲಿ ಯಾವುದಂತ ಹಿಂಗೆ ಕೇಳ್ತಾವನೆ. ಇವಾಗ ಇದನ್ನು ಬರ್ದಿರೋದು ಯಾರು ಅಂತ ಕೇಳಲ್ಲ, ಅದು ಯಾವುದಂತ ಕೇಳ್ತಾವನೆ. ಆ ಥರನೂ ನೀವು ನೋಡ್ಕೊಳ್ಳಿ, ಲಿಸ್ಟ್ ಮಾಡ್ಕೊಳ್ಳಿ. ನಾಟಕಗಳು ಎಷ್ಟು ನಾಟಕಗಳಿದಾವೆ, ಅದನ್ನು ಕೃತಿಗಳು ಎಷ್ಟಿದಾವೆ, ಅದು important. ಮತ್ತು ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇಲ್ಲೊಂದು important ಇದೆಯಪ್ಪ, ಯಾವುದು ನೋಡಿ, ಇಲ್ಲಿ KA ಹಾಕಿದೆ ನೋಡಿ, ಇದು ಕೇಳಿದ್ರೆ ಅವ್ಯಯ ಲಿಂಗ ವ್ಯಾಚ್ಯಲಿಂಗ. ಇಲ್ಲಿ VAಗೂ ಬಂದಿತ್ತು, ಇದೇ ಕ್ವಶನ್ VAಗೂ ಬಂದಿತ್ತು, 2 ಸಲ ರಿಪೀಟ್ ಆಗಿರೋ ಕ್ವಶನ್ ಅದು. ಇಲ್ಲಿ BMTC ಬಂದಿತ್ತು ನೋಡಿ, ಪ್ರಕೃತಿಗಳು ಅಂತ್ಯವಿಲ್ಲದೆ ಅಂತ್ಯದಲ್ಲಿ ಸಹಜವಾಗಿ ಇದು ಇರುವುದಿಲ್ಲ ಯಾವುದಂತ ಪ್ರಥಮ ವಿಭಕ್ತಿ, ಇದು ಕ್ವಶನ್ ಬಂದಿತ್ತು. ಈಗ ಇಲ್ಲಿ BMTC ಬಂದಿತ್ತು ನೋಡಿ, ಪಂಚಮಿ. KA ಇಲ್ಲಿ ಕ್ವಶನ್ ಬಂದಿತ್ತು ನೋಡಿ, ಇದು ಸ್ಟೇಟ್ಮೆಂಟ್ ಯಾವುದು. ತುಂಬ ಕ್ವಶನ್ ಇವೇ ಬರ್ತವೆ. ನೀವು ನೋಟ್ಸ್ ಇದು ನೀವು ಕ್ಲಾಸಸ್ ನೋಡಿ, ಯಾರ್ದಾದ್ರೂ ಕ್ಲಾಸಸ್ ಸರ್ಚ್ ಮಾಡಿ. ನಾನು ಕರಿಬಸಪ್ಪ ಸರ್ ಇದ್ದಾರಲ್ಲ ಅವ್ರದ್ದೊಂದು ನೋಡಿದ್ದೀನಿ, ಇನ್ನೊಬ್ರು ಯಾರೋ ಮೇಡಮ್ ಅವ್ರು ಇದ್ದಾವೆ, ಒಂದು ಇಬ್ಬರು ಮೂರು ಜನದ್ದು ನೋಡ್ಕೋಬೇಕು, ಒಬ್ಬರದೇ ಅಂತ ಅಲ್ಲ.
ಸ್ವಲ್ಪ ಅವ್ರವ್ರು ಸ್ವಲ್ಪ ಡಿಫ್ರೆಂಟ್ ಹೇಳ್ಕೊಡ್ತಿರ್ತಾರೆ. ಈ ಥರ ನಾನು ನೋಟ್ಸ್ ಮಾಡಿದ್ದೀನಿ. ನೋಟ್ಸ್ ಒಂದು ಹೇಳಿದೆ ನಿಮಗೆ, ನೋಟ್ಸ್ ಯಾವ ಥರ ಮಾಡಬೇಕು ನೀವೇ ಮಾಡ್ಕೋಬೇಕು. ನೆಕ್ಸ್ಟು ಸಮಾನಾರ್ಥಗಳಿಗೆ ಇದೊಂದು ಹೇಳಿದ್ದೀನಿ, ಕ್ರಿಯೇಟಿವ್ IAS ಒಂದು ಆ್ಯಂಡ್ ಇದು ಒಂದು, ಇದು ಯಾವುದಪ್ಪ, ಹಾಂ, ಇದೊಂದು ನೋಟ್ಸ್ ನಿಮ್ಗೆ ಹಾಕ್ತೀನಿ, ಇದೊಂದು ಮತ್ತು ಕ್ರಿಯೇಟಿವ್ IAS. ಬೇಕಿದ್ದರೆ ನೀವು ಶಬ್ದಕೋಶ ಅಂತೇಳಿ ಇದು ಇದೆ ಅವ್ರದ್ದೊಂದು ತೊಗೊಂಡು ನೀವು ನೋಟ್ಸ್ ಮಾಡಿ ಓದ್ಕೋಬೋದು. ಇದಿಷ್ಟಾಯಿತು. ತತ್ಸಮ ತದ್ಭವಗಳಿಗೆ ಇದೊಂದು PDF ಹಾಕ್ತೀನಿ. ನಿಮ್ಮದೇ ಇವು ಪೇಪರ್ ಇದಾವಲ್ಲ, ಇವು ತುಂಬ important ನೋಡಿ. ಇಲ್ಲಿ ಯಾವುದಪ್ಪ ಭಾಷೆಗಳು ಬರ್ಕೊಂಡಿದ್ದೀನಿ, ಭಾಷೆಗಳು ಎಷ್ಟಿದಾವೆ ಇಲ್ಲ. ಮತ್ತು ಗಾದೆಗಳು ಬರ್ದೆ ನೋಡಿ, important ಗಾದೆ. ಅಲ್ಲಿ ಯಾಕೆ ಮಾರ್ಕ್ ಮಾಡಿನ ಅಂದರೆ ಅಷ್ಟೇ ಕ್ವಶನ್ ಅದೇ ಕೇಳೋದವನು, ಹಾಪ ಬರ್ದಿರ್ತಾನೆ, ಅವನೇ ಕೊಟ್ಟಿರ್ತಾನೆ, ಅರ್ಧ ಮುಂದೆ ಖಾಲಿ ಬಿಟ್ಟಿರ್ತಾನೆ, ಅಷ್ಟನ್ನು ಮಾರ್ಕ್ ಮಾಡ್ಕೊಂಬಿಡೋದು. ಈ ಥರ ಓದಬೇಕು. ಎಲ್ಲನೂ ಮಾರ್ಕ್ ಮಾಡೋದಲ್ಲ, ಅದು ಪೂರ್ತಿ ಮಾರ್ಕ್ ಮಾಡಿದ್ರೆ ಯೂಸ್ ಆಗಲ್ಲ. ಅದು ಎಷ್ಟು ಬೇಕಲ್ಲ ಅಷ್ಟೇ. ಅದು ಆದಮೇಲೆ ಲಾಸ್ಟಿಗೆ ಅಂತ ಇದೆಲ್ಲ ಸಾಲ್ವ್ ಮಾಡಿ ಈ ಬುಕ್ಸ್ನ ಬೇಕಿದ್ರೆ ತಗೊಳ್ಳಿ. 200+ ಕ್ವಶನ್ ಪೇಪರ್ ಇದ್ದಾವೆ ಇದರಲ್ಲಿ ಸಾಲ್ವ್ಡು. ಪ್ರೀವಿಯಸ್ ಎಲ್ಲ KE, SD, FD, D.Ed, B.Ed ಎಲ್ಲ ಇದ್ದಾವೆ. KS ಅಲ್ಲಿನೂ ಒಂದು ಬಂತವಲ್ಲ, ಇಂಗ್ಲೀಷು, ಕನ್ನಡ ಅವು ಎಲ್ಲ ಇದ್ದಾವೆ. ಇದರಲ್ಲಿ ನಾನೇನು ಹೇಳೋದಂದರೆ ಜಸ್ಟ್ ಓದೋದಲ್ಲ, ಇಲ್ಲಿ ಸಮಾನಾರ್ಥಗಳಿರ್ತಾವಲ್ಲ ಒಂದು ಕಡೆ ಲಿಸ್ಟ್ ಮಾಡ್ಕೊಂಬಿಡಿ. ಅವು ಸಮಾನಾರ್ಥಗಳು, ವಿರುದ್ಧಾರ್ಥಗಳು, ಅವು ನೀವು ಇದು ಬುಕ್ಸ್ನ ಡೈಲಿ ತೆಗಿಯೋಕ್ಕಾಗಲ್ಲ. ಸೊ ಅದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಂಬಿಡಿ. ಗ್ರಾಮರ್ನೇನು ಮಾಡಬೇಡಿ, ವೊಕ್ಯಾಬ್ಯುಲರಿ ಪಾರ್ಟಲ್ಲಿರೋ ಸಮಾನಾರ್ಥಗಳು ಮತ್ತು ಇವು ಗಾದೆಗಳು, ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಇರ್ತಾವಲ್ಲ, ಅದು ಒಳಾರ್ಥಗಳು, ಅವನ್ನೆಲ್ಲ ಒಂದು ಕಡೆ ಬರ್ಕೊಂಬಿಡಿ. ಮತ್ತು PQRS ಇದರಲ್ಲಿ ಸಾಲ್ವ್ ಮಾಡಿದ್ದಾವೆ, ಕೃತಿಗಳು ಎಲ್ಲ ಇದಾವೆ ನೋಡಿ ಫ್ರೆಂಡ್ಸ್ ಇದರಲ್ಲಿ. ಈ ಬುಕ್ಸ್ನ ತಗೊಳ್ಳಿ, ನನ್ನ ಕಡೆ ಈ ಬುಕ್ಸ್ ಇದೆ. ಇಷ್ಟು ನಾನು ಕನ್ನಡಗೆ ಮಾಡಿರೋದು. 2 ಬುಕ್ಸ್ ಓದಿದ್ದೀನಿ ನಾನು, ಸ್ಪರ್ಧಾ ವಿಜೇತ ಮತ್ತು ಸ್ಪರ್ಧಾ ಇದು ಸಾರಿ ಕ್ರಿಯೇಟಿವ್ IAS 2 ಓದಿ. ಮತ್ತು ಇಂಥವು ಎಲ್ಲ ಶಾರ್ಟಾಗಿ ಸಪ್ರೇಟ್ ಯಾವುದಕ್ಕೆ ಜಾಸ್ತಿ ಬುಕ್ಸಲ್ಲೆಲ್ಲ ಇಷ್ಟೆಲ್ಲ ಕೊಟ್ಟಿರಲ್ಲ, ಒಂದೊಂದು ಬುಕ್ಸಲ್ಲಿ ಸಪ್ರೇಟೇ ಇದಾವೆ ಇವು. ಇದನ್ನು ನಿಮಗೆ ಬೇಕಿದ್ರೆ ಇದೊಂದು ಹಾಕ್ತೀನಿ. ಸಮಾನಾರ್ಥಗಳು important. ಕ್ರಿಯೇಟಿವ್ IAS ತುಂಬ ಚೆನ್ನಾಗಿದೆ ಬುಕ್ಸು, ಟಾಪಿಕ್ ವೈಸ್ ನೋಡಿಕೊಂಡು ಓಕೆನಾ ಸಾಲ್ವ್ ಮಾಡಿ, ಟಾಪಿಕ್ ವೈಸ್ ನೋಡ್ಕೊಂಡು ಸಾಲ್ವ್ ಮಾಡಿ. ನಾನು ಇದನ್ನು ಚೆನ್ನಾಗಿ ಓದ್ಕೊಂಡಿದ್ದೀನಿ 4-5 ಸಲ. ಅಲ್ಲಿ ಅರ್ಥಾಂತರ ಲೋಪ, ಭಾಷಾಂತರ ಲೋಪ ಅವು ಇದಾವಲ್ಲ, ಅದೊಂದು ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದ್ರ ಮೇಲೆ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ, ಅಂತ್ಯಾಕ್ಷರ ಲೋಪ ಅಂತ ಇರುತ್ತಲ್ಲ, ಇದೊಂದು. ಈ ಕನ್ನಡದಲ್ಲಿ ಸಮಾನಾರ್ಥಗಳಿಗೆ ಇದು ಹಿಂದ್ಗಡೆಯಿಂದ ನೋಡ್ಕೊಳ್ಳಿ, ಶಾರ್ಟ್ ನೋಟ್ ಮಾಡ್ಕೊಳ್ಳಿ ನಿಮ್ಮದೇ ಆಗಿರೋಂಥದ್ದು ಓನಾಗಿ, ಓಕೆನಾ. ನಿಮಗೆ ಮತ್ತೆ ಬುಕ್ಸ್ ಯಾವ್ದಾದ್ರು ಬೇಕಂತ, ಬುಕ್ಸ್ ಯಾವ್ದಾದ್ರು ಅಂತ ನಿಮ್ಗೆ ಲಾಸ್ಟಲ್ಲಿ ಹೇಳಿದ್ದೀನಿ. ಯಾವುದಂದರೆ ಫಸ್ಟ್ ಒಂದು ವೀಡಿಯೋಸಲ್ಲಿ ಬುಕ್ಸ್ ಹೇಳಿದ್ದೀನಿ ನೋಡಿ, ಕಮ್ಯುನಿಕೇಷನ್ಗೆ ಬುಕ್ಸ್ ಹೇಳಿದ್ದೀನಿ, ಅದನ್ನು ತಗೊಳ್ಳಿ. ನೆಕ್ಸ್ಟು ಇಂಗ್ಲೀಷು ಮತ್ತು ಕಂಪ್ಯೂಟರು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಯಾಕಂದರೆ ಇದು ಲೆಂದಿ ಆಗುತ್ತೆ.
ಸೊ ಕನ್ನಡಗೆ ಇಷ್ಟಿದೆ, ನಿಮ್ಮದೇ ಆದ ಶಾರ್ಟ್ ನೋಟ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಒಬ್ಬರದ್ದು ಕೃತಿ, ಒಬ್ಬರದ್ದು ಕವಿಗಳ ನೇಮ್ ಬರೆದ್ರೆ ನೆಕ್ಸ್ಟು ಇಲ್ಲಿ ಏನು ಮಾಡಬೇಕು, ನಾಟಕ important, ಎಲ್ಲರದು ಬರೆಯೋದಂತಲ್ಲ, ಒಂದು 50 ಜನ ಮಾಡ್ಕೊಂಡ್ರೆ ಸಾಕು. ನಾಟಕ, ಕೃತಿ, ಕಾವ್ಯ, ಕಾದಂಬರಿ ಎಲ್ಲನೂ ಬರೆಯೋದಲ್ಲ, ಅದರ ಪ್ರೀವಿಯಸ್ ಬಂದಿರೋದು ಅದನ್ನು ನೋಡ್ಕೊಂಡು, ನಿಘಂಟು, ಹೇಳಿಕೆಗಳು, ಸ್ಟೇಟ್ಮೆಂಟ್ ಹೇಳಿರ್ತಾರಲ್ಲ ಅವರ ಹೇಳಿಕೆಗಳು, ಈ ಥರ ನೀವು ಲಿಸ್ಟ್ ಮಾಡ್ಕೊಂಡು ಬರ್ಕೊಂಬಿಡು. ಈಗ ಇದನ್ನು ಯಾವುದಂತ ಕೇಳಲ್ಲ ಅವನು, ಇದನ್ನು ಇದರಂದೊಂದು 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 ಅಲ್ಲ ಸಾರಿ, ಇದರ ನಾಟಕಗಳು 3 ಕೊಟ್ಟು ಕೃತಿ ಒಂದು ಕೊಟ್ಟು ಬಿಟ್ಟಿರ್ತಾನೆ, ಇದರಲ್ಲಿ ಯಾವುದು ಕೃತಿ ಅಂತ ಕೇಳ್ತಾನೆ. ಮತ್ತು ಇದರಂದು 3 ಕೊಟ್ಬಿಟ್ಟು ಇದರಲ್ಲಿ ಯಾವುದು ನಾಟಕವಲ್ಲ ಹಿಂಗೂ ಕೇಳ್ತಾನೆ, ಇದನ್ನು ನೋಡ್ಕೊಳ್ಳಿ. ಈ ಥರ ನಿಮ್ಮದೇ ಆಗಿರೋಂಥ ಏನಾದರೂ ಟ್ರಿಕ್ಸ್ ಅದು ಯೂಸ್ ಮಾಡ್ಕೋಬೇಕು ನೀವು. ಓಕೆ, ಸಮಾನಾರ್ಥಕಕ್ಕೆ 3 ಹೇಳಿದ್ದೀನಿ, ಒಂದು ಕಸಾಪದದು, ಒಂದು ನಾನು ನೋಟ್ಸ್ ಕಳಿಸ್ತೀನಿ, ನಂದೊಂದು ನೋಟ್ಸ್ ಇದೆ, ಅದರಲ್ಲಿ ತುಂಬ ಚೆನ್ನಾಗಿದ್ದಾವೆ. ಕ್ರಿಯೇಟಿವ್ IAS ಅವ್ರದ್ದೊಂದು, ಮತ್ತು ಕನ್ನಡ 8th 9th 10th Kannada books ಇದೆಯಲ್ಲ ಅದು, ಅದರ ಹಿಂದ್ಗಡೆ ಇರೋದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬರೀ ಅಲ್ಲೇ ಓದಿದ್ರೆ ಆಗಲ್ಲ, ನೆನಪೇ ಉಳಿಯಲ್ಲ. ಲಿಸ್ಟ್ ಮಾಡ್ಕೊಂಡು ಡೈಲಿ ಗ್ಲ್ಯಾನ್ಸ್ ಮಾಡಬೇಕು ಇವನ್ನೆಲ್ಲ. ಗಾದೆಗಳು, ಸಮಾನಾರ್ಥಕಗಳು, ತತ್ಸಮ ತದ್ಭವ, ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್, ಒಳಾರ್ಥಗಳು, ಈ ಥರ ಇವು ಭಾಷೆಗಳು, ಇವು ಫಿಕ್ಸ್ ಇರ್ತಾವಲ್ಲ ಕ್ವಶನ್ಸು, ಭಾಷೆಗಳ ಮೇಲೆ ಫಿಕ್ಸು, ವಿಭಕ್ತಿ ಪ್ರತ್ಯಯಗಳ ಮೇಲೆ, ಲಿಂಗಗಳು, ಇವನ್ನ ಏನು ಮಾಡೋದು ಒಂದೊಂದು ಪೇಜಲ್ಲಿ ಆಗ್ತಾವೆ. ಅವ್ನು ನೋಡ್ಕೊಂಡು ಡೈಲಿ ಸುಮ್ಮನೆ ಕುಂತ ಹಿಂಗೆ ಪೇಪರ್ ಹಿಡ್ಕೊಂಡು ಗ್ಲ್ಯಾನ್ಸ್ ಮಾಡ್ಕೊಂಡು ಕುಂತ್ಬಿಡೋದು. ಅವು ಸಂಧಿ ಸಮಾಸಗಳು ಒಂದು ಸ್ವಲ್ಪ ಡೀಟೇಲಾಗಿ ಓದಬೇಕು. ಈಗ ತದ್ದಿತಾಂತಗಳು ಅವೆಲ್ಲ ಈಸಿ ಇರ್ತವೆ, ಅವೆಲ್ಲ ಒಂದು ಕಡೆ ಬರ್ಕೊಂಡು ಒಂದೊಂದೇ ಸ್ಟೇಟ್ಮೆಂಟ್ ಏನಿದಾವೆ ಅಂತೇಳಿ ಏನೇನು ಅಷ್ಟು. ಮತ್ತು ಸ್ಟೇಟ್ಮೆಂಟು, ಇವಾಗ ಜಾಸ್ತಿ ಸ್ಟೇಟ್ಮೆಂಟ್ಗಳು ಕೇಳ್ತೀನಿ, ಹೇಳಿಕೆಗಳು, ಈ ಹೇಳಿಕೆಯನ್ನು ಯಾರು ಹೇಳಿರೋದು ಅಂತೆ, ಅದನ್ನು ಪ್ರೀವಿಯಸ್ ಏನನ್ನ ಎಲ್ಲನೂ ಒಂದು ಕಡೆ ಒಂದು ಪೇಜ್ನ ಬರ್ಕೊಂಬಿಡಿ, ಅದನ್ನು ಪ್ರಾಕ್ಟೀಸ್ ಮಾಡಿ, ಈ ಥರ ಮಾಡಿ. ಮತ್ತು ಕವಿಗಳು ಅವ್ರ ಪರಿಚಯ ಏನಂದ್ರೆ ಅವ್ರು ಹುಟ್ಟಿದ್ದು ಅವ್ರದ್ದೊಂದು ಲಿಸ್ಟ್ ಮಾಡ್ಕೊಂಡು ಇಟ್ಕೋಬೋದು ನೀವು, ಇದರಲ್ಲಿ ಇರುತ್ತೆ ಬುಕ್ಸಲ್ಲಿನೂ. ಸೊ ನಿಮ್ಮದೇ ಆದರೂ ಓನಾಗಿ ಮಾಡಿದ್ರೆ ಇವಾಗ 4 ಸಲ ಓದೋದು ಒಂದು ಸಲ ಬರೆಯೋದು ಈಕ್ವಲ್ ಆಗುತ್ತೆ, 4 = 1 ಆ ಥರ. ನೀವು 4 ಸಲ ಓದೋದೇನೋ ಒಂದು ಸಲ ನೀಟಾಗಿ ಬರ್ಕೊಂಡ್ರೆ, ನೋಟ್ಸ್ ಮಾಡಿದ್ರೆ ನಿಮಗೆ ಈಸಿ ಆಗ್ಬಿಡುತ್ತೆ. ಯೂಟ್ಯೂಬಲ್ಲಿ ಕ್ಲಾಸಸ್ ಸಿಗ್ತವೆ, ನೋಡ್ಕೊಳ್ಳಿ. ಯಾರ್ದಂದರೆ ನನಗೇನು ಚಲೋ ಅನ್ಸಿದ್ರೆ ಕರಿಬಸಪ್ಪ ಸರ್ ಅಂತಿದ್ದಾರೆ, ಸಾಧನ ಇದ್ರೊಳಗೆ ಹಳೇದಿದೆ ವಿಡಿಯೋಸು, ಅವನು ನೋಡ್ಕೋಬೋದು. ಇವು ಹೊಸ ಯಾರಾದರೂ ಮಾಡಿದರೆ ಅವನು ನೋಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ಮತ್ತು ಯಾರ್ಯಾರು ಬುಕ್ಸ್ ನೋಡಿಲ್ಲ, ಬುಕ್ಸ್ ಗೊತ್ತಿಲ್ಲ ಅಂದರೆ ಪಾರ್ಟ್ 1 ವೀಡಿಯೋಸಲ್ಲಿ ಮಾಡಿದ್ದೀನಿ ನೋಡಿ, ಅದನ್ನು ನೋಡಿ. ಮತ್ತು ಪಾರ್ಟ್ 2 ವೀಡಿಯೋಸಲ್ಲಿ ಬಿಗಿನರ್ಸ್ ಯಾವ ಥರ ಓದಬೇಕು ಮತ್ತು ಮಾರ್ಕಿಂಗ್ ಎಲ್ಲ ಬುಕ್ಸಲ್ಲಿ ಯಾವ ಥರ ಮಾಡಬೇಕು ಮತ್ತು ಶಾರ್ಟ್ ನೋಟ್ ಹೆಂಗೆ ಮಾಡಬೇಕು, ಇದರಲ್ಲಿನೂ ಹೇಳಿದ್ದೀನಿ, ಅದರಲ್ಲಿನೂ ಹೇಳೀನಿ.
ಮತ್ತು ಪಾರ್ಟ್ 3ಯಲ್ಲಿ ಇದು ಇರುತ್ತೆ. ಪಾರ್ಟ್ 4 ನೆಕ್ಸ್ಟ್ ವೀಡಿಯೋಸಲ್ಲಿ ಇದು ಹೇಳ್ತೀನಿ. ನಾನೆಲ್ಲ VAಗೂ ಹಂಗೆ ಓದಿರೋದು, PDOಗೂ ಹಂಗೆ ಓದಿರೋದು, ಓಕೆನಾ? ಎಕ್ಸಾಮ್ ಎಲ್ಲನೂ ಚೆನ್ನಾಗಾಗಿದ್ದಾವೆ. ಸೊ ಇವಾಗ ನಂದು JEನೂ ಚೆನ್ನಾಗಿದೆ. ಅದ್ರ ಸ್ಕೋರ್ ಹೇಳ್ಬಾರ್ದು, ಇವಾಗ ಲಿಸ್ಟ್ ಬಿಟ್ಟರೆ ನಿಮ್ಗೆ ಹೇಳ್ತೀನಿ ಎಷ್ಟು ಲಿಸ್ಟಲ್ಲಿ ಬಂತಂದರೆ ಬಂದೇ ಬರುತ್ತೆ. ಅದಕ್ಕೆ ವೇಟ್ ಮಾಡ್ತಿದ್ದೀವಿ ರಿಸಲ್ಟಿಗೆ. ಮತ್ತು AEನೂ ಅವೆಲ್ಲ ಚೆನ್ನಾಗಿದೆ. ಸೊ ಎಕ್ಸಾಮ್ ಚೆನ್ನಾಗಿ ಮಾಡಿ ಓದ್ಕೊಳ್ಳಿ, ತುಂಬ ತುಂಬ ರಿವಿಷನ್ ಮಾಡಿ, ಫಾಸ್ಟಾಗಿ ರಿವಿಷನ್ ಮಾಡಿ. ಫಸ್ಟ್ ಒಂದು 2ರಿಂದ 3 ಸಲ ಸ್ಲೋ ರೀಡಿಂಗ್ ಮಾಡಿ, ಸ್ಲೋವಾಗಿ ಅರ್ಥ ಆಗಲಿ. ಆಮೇಲಿಂದ ಮಾರ್ಕ್ ಮಾಡಿರ್ತೀರ ಹೆಂಗಿದ್ರು ಆ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಫಾಸ್ಟ್ ರೀಡಿಂಗ್ ಇರಲಿ. ಫಾಸ್ಟ್ ರೀಡಿಂಗ್ ಇದ್ದರೆ ಜಲ್ದಿ ಉಳ್ಕೊಳ್ಳುತ್ತೆ. ಸ್ಲೋ ಓದಿದ್ರೆ ಏನೇನೋ ನೆನಪು ಬರ್ತೈತೆ, ಫಾಸ್ಟ್ ಓದಿದ್ರೆ ಫಾಸ್ಟಿಗೆ ನಂಬರ್ ಆಫ್ ಟೈಮ್ಸ್ ರಿವಿಷನ್ ಜಾಸ್ತಿ ಆಗುತ್ತೆ. ಆ ಥರ ನಾನು ಮಾಡಿರೋದು. ನಿಮಗೆ ಹೆಂಗೆ ಅನಿಸುತ್ತೆ ನೋಡಿ. ಇಷ್ಟ ನಾನು ಏನಾದರೂ ನಾನು ಎಲ್ಲನೂ ನೀವು ಅಳವಡಿಸ್ಕೋಬೇಕಂತೇನಿಲ್ಲ. ಸೊ ಸ್ವಲ್ಪ ಪುಟ್ಟ ನೀವಾದರೂ ಬಿಗಿನರ್ಸು ಮತ್ತು ಇನ್ನೂ ಹಳೆಬರು ಓದ್ತಿದ್ದಾರೆ ಎಷ್ಟೋ ಜನ ನನಗೆ ಗೊತ್ತಿದ್ದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ 5-6 ವರ್ಷದಿಂದ ಓದ್ತಿದ್ದಾರೆ. ನಾವು ಜಸ್ಟ್ 2 to 3 ಇಯರ್ಸಿಂದನೇ ಎಲ್ಲ ಕರೆಕ್ಟಾಗಿ ಓದಿದ್ದೀವಿ. ಅದು ಓದೋದು ಇಂಪಾರ್ಟೆಂಟ್, 5-6 ವರ್ಷದಿಂದ ಓದೋದಲ್ಲ, ಹೆಂಗೆ ಓದ್ತೀವಿ ಅನ್ನೋದು ಅದು ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? Thank you friends. Next ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವೀಡಿಯೋ ಕಮ್ಯುನಿಕೇಷನ್ನಲ್ಲಿ ಇಂಗ್ಲೀಷು ಮತ್ತು ಕಂಪ್ಯೂಟರ್ಗೆ ಹೇಳ್ತೀನಿ. ಈ ವಿಡಿಯೋದಲ್ಲಿ ಕನ್ನಡದಲ್ಲಿ ನೋಡ್ಕೊಳ್ಳಿ. ಇದಿಷ್ಟು PDF ಹಾಕ್ತೀನಿ, ಸಮಾನಾರ್ಥಕಗಳು ಮತ್ತು ತತ್ಸಮ ತದ್ಭವದ್ದು ನೋಡ್ಕೊಳ್ಳಿ. ಈ ಥರ ನಾನು ಓದಿದ್ದೀನಿ, ನೀವು ಪ್ರಾಕ್ಟೀಸ್ ಮಾಡಿ, ಓಕೆನಾ? Thank you.